ಆತ್ಮೀಯ ವೀಕ್ಷಕರೇ, ನಮಸ್ತೆ. ನಾವೀಗ ನಿಂತಿರುವಂಥ ಸ್ಥಳ ಕಾಸರಗೋಡು ಜಿಲ್ಲೆಯ ಬದಿಯಡ್ಕ ಗ್ರಾಮ ಗ್ರಾಮದಲ್ಲಿರುವಂಥ ಬದಿಯಡ್ಕ ನವಜೀವನ ಶಾಲಾ ರಸ್ತೆಯಲ್ಲಿರುವಂಥ ಒಂದು ಪ್ರದೇಶವಾಗಿದೆ. ಈ ಪ್ರದೇಶದಲ್ಲಿ ಮೂಕಾಂಬಿಕಾ ಸರ್ವಿಸ್ ಸ್ಟೇಷನ್ ಅಂತೇಳಿ ಕಳೆದ ಇಪ್ಪತ್ತ ಮೂರು ವರ್ಷಗಳಿಂದ, ಅಂದರೆ ಎರಡೂವರೆ ದಶಕಗಳಿಂದ ಮೂಕಾಂಬಿಕಾ ಸರ್ವಿಸ್ ಸ್ಟೇಷನ್ ಅಂತೇಳುವ ಒಂದು ಸಂಸ್ಥೆಯನ್ನು ನಡೆಸಿಕೊಂಡು ಆ ಮೂಲಕ ಸಾಮಾಜಿಕವಾಗಿ ಧಾರ್ಮಿಕವಾಗಿ ತನ್ನನ್ನು ತಾನು ತೊಡಗಿಸಿಕೊಂಡಿರುವಂಥ ಓರ್ವ ಸಾಧಕನನ್ನು ನಿಮ್ಮ ಎದುರಿಗೆ ಪರಿಚಯಿಸುವಂಥ ಒಂದು ಸಣ್ಣ ಪ್ರಯತ್ನದಲ್ಲಿ ನಾವಿದ್ದೇವೆ.
ಇವರು ಬದಿಯಡ್ಕದ ಜಯರಾಮ, ಮೂಕಾಂಬಿಕಾ ಸರ್ವಿಸ್ ಸ್ಟೇಷನ್ ಮಾಲಕರಾದ ಇವರ ವಿಶೇಷತೆ ಎಂದರೆ ಸಮಾಜದಲ್ಲಿ ಅತಿ ಹಿಂದುಳಿದ ಜನಾಂಗವಾದ ಪೆರಡಾಲ ಕೊರಗ ಕಾಲನಿಯ ಯುವಕರಿಗೆ ಬುಟ್ಟಿ ಹೆಣೆಯುವ ಕುಲಕಸುಬು ಕೈಕೊಟ್ಟಾಗ ತಮ್ಮ ಸಂಸ್ಥೆಯಲ್ಲಿ ಉದ್ಯೋಗ ನೀಡುವ ಮೂಲಕ ಮಾದರಿಯಾಗಿದ್ದಾರೆ. ಕೊರಗ ಜನಾಂಗದ ಯುವಕರು ದುಶ್ಚಟಗಳಿಗೆ ಬಲಿಬಿದ್ದು ಕಾಲ ಕಳೆಯುತ್ತಿದ್ದ ಕಾಲವೊಂದಿತ್ತು. ಆದರೆ ಇದೀಗ ಇಲ್ಲಿ ಬೆಳಗಿನಿಂದ ಸಂಜೆಯವರೆಗೆ ಮೈಮುರಿದು ದುಡಿಯುವ ಜೊತೆಗೆ ಸಮಾಜದಲ್ಲಿ ಗುರುತಿಸಿಕೊಳ್ಳುವಂತಾಗಲು ಜಯರಾಮ್ ಅವರ ದೂರದೃಷ್ಟಿತ್ವದ ಉದ್ಯೋಗ ಕಾರಣವಾಗಿದೆ. ಕೊರಗ ಯುವಕರಿಗೆ ನಿರಂತರ ತರಬೇತಿ ನೀಡಿ ಅವರಲ್ಲಿ ಉದ್ಯೋಗಶೀಲತೆ ಗುರುತಿಸಿಕೊಂಡ ಜಯರಾಮ್ ಅವರ ಸಂಸ್ಥೆಯಲ್ಲಿ ಇದೀಗ ಐದರಿಂದ ಏಳು ಮಂದಿಯವರೆಗೆ ದುಡಿಯುವ ಆದಿವಾಸಿ ಯುವಕರಿಗೆ ಸೂಕ್ತ ಸಂಬಳ ಸೌಲಭ್ಯ ಕಲ್ಪಿಸಿ ಇವರು ಮುಖ್ಯವಾಹಿನಿಗೆ ಬಂದು ಗುರುತಿಸುವಂತಾಗಿಸಿದ ಕೀರ್ತಿ ಜಯರಾಮ್ ಅವರಿಗೆ ಸಲ್ಲುತ್ತದೆ. ಇವರ ಈ ಆದರ್ಶ ಉದ್ದೇಶ ಇತರರಿಗೂ ಮಾದರಿಯಾಗಿದೆ.
ಮುಖ್ಯ ಪೇಟೆಯಾಗಿರುವಂಥ ಬದಿಯಡ್ಕದಲ್ಲಿ ಕಳೆದ ಇಪ್ಪತ್ತ ಮೂರು ವರ್ಷಗಳಿಂದ ಮೂಕಾಂಬಿಕಾ ಸರ್ವಿಸ್ ಸ್ಟೇಷನ್ ಅಂತ ಒಂದು ಸಂಸ್ಥೆಯನ್ನು ಸ್ಥಾಪಿಸಿ ಆ ಮೂಲಕ ಹತ್ತು ಹಲವು ಕುಟುಂಬಗಳಿಗೆ, ಅದೇ ರೀತಿ ಇಲ್ಲಿನ ವಾಹನ ಸರ್ವಿಸಿಗೆ ಅಗತ್ಯವಿರುವಂಥ ಸೌಕರ್ಯವನ್ನು ಏರ್ಪಡಿಸಿರುವಂಥ ಶ್ರೀ ಜಯರಾಮ್ ಬಿ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ತೆ.
ಈಗ ನೀವು ಕಳೆದ ಇಪ್ಪತ್ತ ಮೂರು ವರ್ಷಗಳಿಂದ ಇಲ್ಲಿ ಮೂಕಾಂಬಿಕಾ ಸರ್ವಿಸ್ ಸ್ಟೇಷನ್ ಅಂತ ನಡೆಸ್ತಾ ಇದ್ದೀರಾ. ಇದನ್ನು ಆರಂಭಿಸುವ ಕಾಲದಲ್ಲಿ ಹೇಗಿತ್ತು ನಿಮ್ಮ ಬದಿಯಡ್ಕ?
ಆರಂಭಿಕ ಕಾಲದಲ್ಲಿ ಸರ್ವಿಸ್ ಸ್ಟೇಷನ್ ಅಂದರೆ ಬದಿಯಡ್ಕ ಬಿಟ್ಟರೆ ಮತ್ತೆ ಸರ್ವಿಸ್ ಸ್ಟೇಷನ್ ಕಾಸರಗೋಡು ಇದ್ದದ್ದು. ಕಾಸರಗೋಡು ಕಲ್ತರೆ ಮತ್ತೆ ಬದಿಯಡ್ಕ. ಈಗ ಅಲ್ಲಿ ಮುಕ್ಕು ಮೂಲೆಯೆಲ್ಲ ಸರ್ವಿಸ್ ಸ್ಟೇಷನ್ ಆಗಿದಲ್ಲ, ಒಳ್ಳೆ ರೀತಿಯಲ್ಲಿ ಹೋಗ್ತಾ ಉಂಟು ಅವತ್ತು ಇವತ್ತು.
ಈ ಸರ್ವಿಸ್ ಸ್ಟೇಷನ್ ಆರಂಭಿಸುವಾಗ ನಿಮಗೆ, ನೀವು ಅದಕ್ಕಿಂತ ಮುಂಚೆ ಏನು ಕಲಿತಾ ಇದ್ರಿ, ಅದರ ಬಗ್ಗೆ ಏನು?
ನಾನು ಆ್ಯಕ್ಚುಲಿ ಡಿಪ್ಲೊಮಾ ಸುಳ್ಯದಲ್ಲಿ ಮಾಡಿದ್ದು, ಅಂದರೆ ಡೆಲ್ಲಿಯಲ್ಲಿದ್ದೆ ನಾನು ಒಂದು ಏಳು ವರ್ಷ. ಆಗ ನಮ್ಮ ತಂದೆಯವರು ನಡೆಸ್ತಾ ಇದ್ರು ಅಲ್ಲಿ. ಮತ್ತು ಅದು ಕಲಿತು ನಾನು ಸೌದಿ ಅರೇಬಿಯಾಗೆ ಹೋದೆ, ಅಲ್ಲಿ ಒಂದು ಎಂಟು ವರ್ಷ ಇದ್ದೆ. ಮತ್ತು ಮದುವೆ ಎಲ್ಲ ಆದ ನಂತರ ಮತ್ತೆ ನಾನು ಹೋಗಲಿಲ್ಲ ಗಲ್ಫಿಗೆ.
ವಿದೇಶ ಉದ್ಯೋಗದಿಂದ ಸ್ವದೇಶಕ್ಕೆ ಬಂದು ತಂದೆಯವರು ನಡೆಸುತ್ತಿರುವಂಥ ಒಂದು ಸಂಸ್ಥೆಯನ್ನು ಉದ್ಯೋಗ ಪರವಾಗಿ ನೀವು ನಡೆಸ್ತಾ ಇದ್ದೀರಾ. ಇದರಲ್ಲಿ ನೀವು ಎಷ್ಟು ಜನಕ್ಕೆ ಈಗ ಕೆಲಸವನ್ನು ಈಗ ಮಾಡ್ತಾ ಇದ್ದಾರೆ? ಇದರ
ಆ್ಯಕ್ಚುಲಿ ಈಗ ಐದು ಆರು ಜನ ಇದ್ದಾರೆ ಕೆಲಸಕ್ಕೆ. ಅವರು ಡೈಲಿ ಮೂರು ಜನ ನಾಲ್ಕು ಜನ ಬರ್ತಾರೆ ಕೆಲಸಕ್ಕೆ.
ಮುಖ್ಯವಾಗಿ ನಾನು ಇಲ್ಲಿ ತಿಳಿದುಕೊಂಡಾಗೆ ಇಲ್ಲಿನ ಆರ್ಥಿಕವಾಗಿ ಬಡವರಾಗಿರುವಂಥ, ಅದೇ ರೀತಿ ಸರ್ಕಾರದ ಸವಲತ್ತಿನಲ್ಲಿ ಅತಿ ಹಿಂದುಳಿದಿರುವಂಥ ಒಂದು ಕುಟುಂಬವಾಗಿರ್ತದೆ ನಮ್ಮ ಇಲ್ಲಿ ಪೆರಡಾಲ ಗ್ರಾಮದಲ್ಲಿರುವಂಥ ಕೊರಗ ಕಾಲೋನಿ. ಇಲ್ಲಿಯ ಕೊರಗ ಕಾಲೋನಿಯ ಒಂದಷ್ಟು ಯುವಕರಿಗೆ ಇಲ್ಲಿ ನೀವು ಉದ್ಯೋಗವನ್ನು ಕಲ್ಪಿಸಿದ್ರಿ ಅಂತ ಕೇಳಿದೆ, ಅದರ ಬಗ್ಗೆ.
ಅಂದರೆ ಅವರು ತುಂಬ ಬಡವರು, ಹಾಗೆ ಅವರು ನನಗೆ ಇಲ್ಲಿ ಕೆಲಸ ಬಂದದ್ದು ಮತ್ತೆ ಖುಷಿಯೇ. ಅವರು ಒಳ್ಳೆ ಕೆಲಸವನ್ನು ಮಾಡ್ತಾರೆ. ಮತ್ತು ಅವರಿಗೆ ಯಾರು ಹಾಗೆ ಕೆಲಸ ಕೊಡುವುದಿಲ್ಲಲ್ಲ. ಈಗ ನಾನು ಅವರನ್ನು ಕರ್ಕೊಂಬಂದು ಇಲ್ಲಿ ಅವರಿಗೆ ಟ್ರೈನಿಂಗ್ ಎಲ್ಲ ಮಾಡಿ ಈಗ ಒಳ್ಳೆ ಕೆಲಸ ಮಾಡ್ತಾರೆ. ಈಗ ನನ್ನೊಟ್ಟಿಗೆ ಒಂದು ಫ್ರೆಂಡ್ಶಿಪ್ಪಿನಾಗೆ, ಕೆಲಸವರಾಗಿ ಅಲ್ಲ, ಅವರಿಗೆ ಏನೆಲ್ಲ ಬೇಕು ಅದೆಲ್ಲ ನಾನು ಆದಷ್ಟು ಅವರಿಗೆ ಮಾಡಿ ಕೊಡ್ತಾ ಇದ್ದೇವೆ. ಆದರೂ
ಈಗ ನಿಮಗೆ ತುಂಬ ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದವರು ಇದ್ದಾರೆ ಅವರ ಕಮ್ಯುನಿಟಿಯಲ್ಲಿ, ಅವರ ಸಮುದಾಯದಲ್ಲಿ.
ಅವರಲ್ಲಿ ಕಮ್ಮಿಯಲ್ಲಿ ಒಂದು ಎಂಟೊಂಬತ್ತು ವರ್ಷ ಆಗಿ ಕೆಲಸ ಮಾಡೋರು ಇದ್ದಾರೆ. ಈಗ ಕೆಲಸ ಮಾಡಿ ಒಳ್ಳೆ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗಿದೆ ಅವರಿಗೆ. ಒಳ್ಳೆ ನೀಟಾಗಿ ಕೆಲಸ ಮಾಡ್ತಾರೆ. ಬಂದವರಿಗೆ ಸಹ ಒಳ್ಳೆ ಅಭಿಪ್ರಾಯ. ಮತ್ತು ಎಲ್ಲರೂ ಪರಿಚಯ ಆಗಿದೆ ಅವರಿಗೆ. ಎಲ್ಲರೂ ಊರಲ್ಲಿ ಯಾರು ಪರಿಚಯ ಇಲ್ಲ ಅವರು, ಈ ಬಟ್ಟೆ ಎಲ್ಲ ಮುಡಿಯುವುದಲ್ಲ, ಆಗ ಒಳ್ಳೆ ಯಾರು ಪರಿಚಯ ಏನಿಲ್ಲ. ಈಗ ಇಲ್ಲಿ ಬಂದ ನಂತರ ಎಲ್ಲ ಫ್ರೆಂಡ್ಶಿಪ್ ಎಲ್ಲ ಸಿಕ್ಕಿ ಎಲ್ಲರೂ ಎಲ್ಲರಿಗೂ ಅವರ ಹೆಸರು ಗೊತ್ತುಂಟು, ಅವರಿಗೆ ಅವ ಬಂದವರ ಹೆಸರೆಲ್ಲ ಗೊತ್ತುಂಟು ಈಗ. ಹಾಗೆ ಅವರ ಮನೆಯವರೆಲ್ಲ ಇಲ್ಲಿ ಬರ್ತಾ ಇರ್ತಾರೆ, ಅಲ್ಲಿ ಬರ್ತಾ ಇದ್ದಾರೆ ನೋಡಿ, ಅವರನ್ನು ಇಲ್ಲಿ ಬಂದು ಮಾತಾಡಿ ಹೋಗ್ತಾರೆ.
ಸಾಮಾಜಿಕವಾಗಿ ಯಾರೊಡನೆ ಬೆರೆಯುವಂಥ ವ್ಯಕ್ತಿತ್ವವಲ್ಲ ಕೊರಗ ಜನಾಂಗದವರದು. ಆದರೆ ಇಲ್ಲಿ ನಿಮಗೆ ಕೆಲಸಕ್ಕೆ ಬಂದ ನಂತರ ಅವರು ಯಾವ ರೀತಿಯ ಬದಲಾವಣೆಯನ್ನು ಕಂಡಿದ್ದಾರೆ?
ಎಂದರೆ ಅವರು ಈಗ ಅವರ ಸಂಬಳದಿಂದ ಸ್ವಲ್ಪ ದುಡ್ಡೆಲ್ಲ ಕೂಡಿಸಿಟ್ಟು ಅವರು ಒಂದು ಮೂರು ಜನ ಸ್ವಂತಾಗಿ ಸ್ಕೂಟಿ ಸ್ಕೂಟಿ ಎಲ್ಲ ತಗೊಂಡಿದ್ದಾರೆ, ಎಂಟಾರ್ಕ್ ಸ್ಕೂಟಿ ಎಲ್ಲ ತಗೊಂಡಿದ್ದಾರೆ. ಈಗ ಅವರು ಸ್ವಲ್ಪ ಅಂದರೆ ಇಲ್ಲಾಂದರೆ ಹಾಗೆ ದುಡ್ಡನ್ನು ತೆಗೆದಿಡುವುದಿಲ್ಲ. ಈಗ ನನ್ನ ಇಲ್ಲಿ ಬಂದ ನಂತರ ಅವರು ಸ್ವಲ್ಪ ಇದು ಮಾಡಿ ಕಲೆಕ್ಷನ್ ಎಲ್ಲ ಮಾಡಿ ದುಡ್ಡೆಲ್ಲ ಸೇರಿಸಿ ಸೇರಿಸಿಟ್ಟು ಮೂರು ಜನ ಸ್ಕೂಟಿ ಎಲ್ಲ ತಗೊಂಡಿದ್ದಾರೆ. ಅಲ್ಲಿ ಭಾರಿ ಸಂತೋಷ ಉಂಟು ನನಗೆ. ಹಾಗೆ ದುರಭ್ಯಾಸ ಎಲ್ಲ ಬಿಟ್ಟು ಇಲ್ಲಿ ನಮ್ಮೊಟ್ಟಿಗೆ ಅಂದರೆ ನಮ್ಮ ಒಂದು ಫ್ರೆಂಡ್ಶಿಪ್, ನಾನು ಕೆಲಸವನ್ನಾಗೆ ಅಲ್ಲ, ನಮ್ಮ ನನ್ನ ನನ್ನ ಫ್ರೆಂಡ್ಶಿಪ್ಪಿನಾಗಿ ಇದ್ದಾರೆ ಅವರು. ಒಂದು ವರ್ಕ್ ವರ್ಕರ್ಸ್ನಾಗೆ ಅಲ್ಲ, ಒಳ್ಳೆಯಾಗಿ ಏನಿದ್ದು ಸಮಸ್ಯೆ ಇದ್ದರೂ ನನ್ನಲ್ಲಿ ಹೇಳಿ ಹೇಳಿ.
ಈಗ ಅಲ್ಲಿಯ ಕಾಲೋನಿಗೆ ಹೊಂದಿಕೊಂಡು ಬಾಕಿ ಇದ್ದ ಕುಟುಂಬಗಳಿರ್ಬೋದಲ್ಲ, ಅವರಿಗೆ ಹೊಂದಿಕೊಂಡು ಇವರ ಕುಟುಂಬದವರು ಏನು ಹೇಳ್ತಾ ಇದ್ದಾರೆ?
ಹಾಂ ಹಾಂ ಅವರು ಸಹ ಅವರು ಸಹ ಇವರ ಬಗ್ಗೆ ತುಂಬ ಒಳ್ಳೆಯವರು ಇರ್ತಾರೆ. ಅಂದರೆ ಎಲ್ಲರೂ ಬರುವುದಿಲ್ಲ ಈ ಕೆಲಸಕ್ಕೆ, ಸ್ವಲ್ಪ ಜನ ಮಾತ್ರ ಬಂದದ್ದು. ತುಂಬ ಜನ ಬಂದವರು ವಾಪಸ್ ಅವರು ಅವರವರ ಕೆಲಸಕ್ಕೆ ಹೋಗಿದ್ದಾರೆ. ಒಂದು ಹತ್ತು ಜನ ಬಂದಿದ್ದರು, ಅದರೊಂದು ಈಗ ಒಂದು ಐದಾರು ಜನ ಇದ್ದಾರೆ ಕೆಲಸಕ್ಕೆ. ಅವರು ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ ಇಲ್ಲಿ.
ಈ ಹತ್ತು ಜನ ಬಂದವರಿಗೆ ಆರಂಭದಲ್ಲಿ ನೀವು ಒಟ್ಟಿಗೆ ಟ್ರೈನಿಂಗ್ ಕೊಟ್ಟಿದ್ದ?
ಎಲ್ಲರಿಗೂ ಒಟ್ಟಿಗೆ ಟ್ರೈನಿಂಗ್ ಕೊಟ್ಟದ್ದು. ಅದು ಎಲ್ಲರಿಗೂ ಇದಕ್ಕೂ ಹಿಡಿಸುವುದಿಲ್ಲ, ಕೆಲವರಿಗೆ ಸರ್ವಿಸ್ ಸ್ಟೇಷನ್ ನೀರಲ್ಲಿ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ.
ಹಾಂ.
ಅದಕ್ಕೆ ಇವರಿಗೆ ಭಯಂಕರ ಇಂಟ್ರೆಸ್ಟ್, ಗಾಡಿ ಬಗ್ಗೆ ಬಗ್ಗೆ ಇಂಟ್ರೆಸ್ಟ್ ಇದ್ದವರು ಇಲ್ಲಿ ಬಂದು ಕೆಲಸ ಮಾಡ್ತಾರೆ. ಅವ್ರು ಗಾಡಿ ಕಲಿಬೇಕು, ಓಡಿಸಬೇಕು, ಹೀಗೆ ಎಂಥ ಗಾಡಿ ಬಗ್ಗೆ ಅದರ ಬಗ್ಗೆ ಗೊತ್ತಾಗಬೇಕಂತ ಒಂದು ಇದಿತ್ತು ಅವರಿಗೆ. ತುಂಬ ಈಗ ಗಾಡಿ ಬಗ್ಗೆ ಎಲ್ಲ ಗೊತ್ತುಂಟು. ಈಗ
ಅವರು ವಿದ್ಯಾಭ್ಯಾಸ ಪರವಾಗಿ ಈಗ ಕಲ್ತವರ ಅಲ್ಲ?
ಅಲ್ಲೇ ಅದರಲ್ಲಿ ಹತ್ತನೇ ಕ್ಲಾಸ್ದವರಿದ್ದಾರೆ, ಪ್ಲಸ್ ಒನ್ ಆದವರಿದ್ದಾರೆ, B A first year second year ಆದವರಿದ್ದಾರೆ. ಎಲ್ಲ ವಿದ್ಯಾಭ್ಯಾಸ ಎಲ್ಲ ಸ್ವಲ್ಪ ಬ್ರೇಕ್ ಆಗಿ ಉಂಟು ಅವರದೆಲ್ಲ.
ಆದರೆ ಕುಲಕಸುಬನ್ನು ನೆಚ್ಚಿಕೊಂಡಿರುವಂಥ ಅವರು ಆ ಕುಲಕಸುಬನ್ನು ಬಿಟ್ಟು ಇಂಥ ಒಂದು ಕಾರ್ಯಯೋಜನೆಗೆ ನಿಮ್ಮ ಜೊತೆ ಕೈ ಜೋಡಿಸಿರುವುದು ಅತ್ಯಂತ ಶ್ಲಾಘನೀಯ. ಈ ಸಂದರ್ಭದಲ್ಲಿ ಹಲವಾರು ಕುಟುಂಬಗಳನ್ನು, ಅದೇ ರೀತಿ ಹಲವಾರು ಉದ್ಯೋಗಗಳ ಕುಟುಂಬದವರಿಗೆ ಉದ್ಯೋಗಗಳನ್ನು ನೀವು ಸೃಷ್ಟಿಸಿದ್ದೀರಾ, ನೀಡಿದ್ದೀರಾ. ಇದರ ಬಗ್ಗೆ ಹೊರಗಿನಿಂದ ನಿಮಗೇನಾದರೂ ಕಮೆಂಟ್?
ಹೊರಗಿನಿಂದ ಅವರು ಎಲ್ಲರೂ ಒಳ್ಳೆಯ ಅಭಿಪ್ರಾಯವೇ. ಇವು ಇಂಥವರಿಗೆ ನೀವು ಕೆಲಸ ಮಾಡಿ ಕೊಟ್ಟಿದ್ದೀರಲ್ಲ, ಅದರ ಬಗ್ಗೆ ನಮಗೆ ತುಂಬ ಒಂದು ಇದು ಉಂಟಂತೇಳಿ ತುಂಬ ಜನ ನಮಗೆ ಹೇಳಿದ್ದಾರೆ. ಯಾರು ಹಾಗೆ ಅವ್ರಿಗೆ ಕೆಲಸ ಕೊಡೋದು ಕಮ್ಮಿ ಅಲ್ಲ. ಅದಕ್ಕೆ ನನ್ನ ಬಗ್ಗೆ ಎಲ್ಲರೂ ಬದಿಯಡ್ಕದಲ್ಲಿ ಒಳ್ಳೆಯ ಅಭಿಪ್ರಾಯ ನನ್ನ ನನ್ನ
ಈಗ ಅವರು ಕುಲಕಸುಬನ್ನು ಬಿಟ್ಟು ಈ ಕಸುಬಿಗೆ ಬರುವಾಗ ಆರಂಭದಲ್ಲಿ ಅವರು ಆರಂಭದಲ್ಲಿ ಆಗಿರಲಿ ಈಗೆಲ್ಲ ಕೊನೆಯವರೆಗೆ ಅವರು ಹೇಗೆ ಇದ್ದರು ಅದರಲ್ಲಿ ಅಂತೇಳಿದರೆ ಅವರ ಎಕ್ಸ್ಪೀರಿಯನ್ಸ್ಗಳು?
ಬರುವಾಗೆಲ್ಲ ಸ್ವಲ್ಪ ಮಾತೆಲ್ಲ ಕಮ್ಮಿ ಇತ್ತು. ಈಗ ಒಳ್ಳೆ ಜನರಾಗಿ ಒಳ್ಳೆ ಮಾತು ಗೀತು ಎಲ್ಲ ಆಗಿ ಜನರಲ್ಲಿ ಒಳ್ಳೆ ಒಳ್ಳೆಯಾಗಿ ಮಾತಾಡ್ತಾರೆ. ಫಸ್ಟಿಗೆ ಏನು ಮಾತಾಡ್ತಿರ್ಲಿತ್ತು. ಈಗ ಎಲ್ಲರ ಹತ್ರ ಬಂದವ್ರ ಹತ್ರ ಎಲ್ಲ ಬಂದು ಮಾತಾಡ್ತಾರೆ. ಮುಂಚೆ ಏನು ಮಾತಾಡೋದೇನಿಲ್ಲ, ಬಂದವರೆಲ್ಲ ಕೇಳ್ತಾರೆ. ಮತ್ತು ಎಲ್ಲರಿಗೂ ಅವರ ಪರಿಚಯ ಆಗಿದೆ ಅಷ್ಟೇ.
ಸಾಮಾಜಿಕವಾಗಿ ಅವರು ಈ ಸಂಸ್ಥೆಯ ಮೂಲಕ ಸಮಾಜಕ್ಕೆ ಪರಿಚಯಿಸಲಿಕ್ಕೆ, ಅದೇ ರೀತಿ ಸಮಾಜದ ಒಡನೆ ಅವರೊಂದು ಆಪ್ತತೆಯನ್ನು ಬೆಳೆಸಲಿಕ್ಕೆ ಈ ಸಂಸ್ಥೆ ಕೂಡ ಕಾರಣವಾಗಿದೆ. ಹಾಗೆ ಈಗ ಅವರು ಅವರ ಸಾಮಾಜಿಕ ಸ್ಥಿತಿ ಅಂತೇಳಿದರೆ ಅವರ ಆರ್ಥಿಕ ಸ್ಥಿತಿಗಳು ಇದರಿಂದ ಬದಲಾಗಿದೆ ಅಂತೇಳಿದರೆ ಅವರಿಗೆ ಬೆ ಏನಾದರೂ ದುಶ್ಚಟಗಳು ಹಾಗೆ ಹೀಗೆ ಇದ್ದ ಅವರು ಇದ್ರಲ್ಲ, ಆದರೆ ಈಗ ಅವರು ಅವರ ರೀತಿ ಹೇಗಿದೆ?
ಹೌದು, ಮುಂಚೆ ಸ್ವಲ್ಪ ಸ್ವಲ್ಪ ಬೆಳಿಗ್ಗೆ ಅಂದರೆ ಕುಡೀಲಿ ಕುಡಿತಾಯಿದ್ರು. ಇಲ್ಲಿ ಬಂದ ನಂತರ ಅದರ ನೆನಪಿಲ್ಲ ಹಾಗೆ. ಹಾಗೆ ಮುಂಚೆ ತುಂಬ ಕುಡಿತಾಯಿದ್ರು, ಈಗ ಸ್ವಲ್ಪ ಸ್ವಲ್ಪ ಕಮ್ಮಿಯಾಗಿ ಆಗಿ ಈಗ ಈ ಕೆಲಸ ಬಂದ ನಂತರ ಹೋಗುವಾಗ ಆರು ಗಂಟೆ ಏಳು ಗಂಟೆ ಆಗ್ತದೆ. ಮತ್ತು ಇದರ ಬಗ್ಗೆ ಅವರಿಗೆ ಈ ಕುಡಿಯೋ ನೆನಪಿರುವುದಿಲ್ಲ. ಈಗ ತುಂಬ ಒಳ್ಳೆಯದಾಗಿರ್ತಾರೆ. ಮತ್ತು ಇಲ್ಲಿ ಸ್ನಾನ ಎಲ್ಲ ಮಾಡಿ ಹೋಗ್ತಾರೆ ಅವರು, ಬೆಳಿಗ್ಗೆ ಬಂದು ಇಲ್ಲಿ ಸ್ನಾನ ಮಾಡ್ತಾರೆ. ಈಗ ಒಳ್ಳೆಯ ಇದರಲ್ಲಿದ್ದಾರೆ ಅವರು.
ಒಂದು ಸಂಸ್ಥೆ ಮೂಲಕ ಉದ್ಯೋಗವನ್ನು ಸೃಷ್ಟಿ ಮಾಡೋ ಮೂಲಕ ಒಂದು ಕೊರಗ ಜನಾಂಗದ ಒಂದು ಸಮಾಜವನ್ನು ಸಾಮಾಜಿಕವಾಗಿ ಆಪ್ತತೆಗೆ ತರುವಂಥ ಒಂದು ಕೆಲಸವನ್ನು ನೀವು ಮಾಡ್ತೀರಿ. ಬದಿಯಡ್ಕ ಪೇಟೆಗೆ ಹೊಂದಿಕೊಂಡು, ಬದಿಯಡ್ಕ ಗ್ರಾಮ ಪಂಚಾಯತಿಗೆ ಹೊಂದಿಕೊಂಡು ನಮ್ಮ ನವಜೀವನ ಶಾಲಾ ರಸ್ತೆಯಲ್ಲಿ ಶ್ರೀ ಮೂಕಾಂಬಿಕಾ ಸರ್ವಿಸ್ ಸ್ಟೇಷನ್ ಅಂತೇಳಿ ಒಂದು ಸಂಸ್ಥೆಯನ್ನು ಸ್ಥಾಪಿಸಿಕೊಂಡು ಹಲವಾರು ಬಡ ಕುಟುಂಬಗಳಿಗೆ ಉದ್ಯೋಗವನ್ನು ನೀಡುವ ಮೂಲಕ ಕಳೆದ ಇಪ್ಪತ್ತ ಮೂರು ವರ್ಷಗಳಿಂದ ಇಲ್ಲಿ ಸಜೀವವಾಗಿರುವಂಥ ಶ್ರೀ ಜಯರಾಮ ಅವರಿಗೆ ನಮ್ಮ ಮಾಧ್ಯಮದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇನ್ನೂ ಇವರ ಸಂಸ್ಥೆ ಉನ್ನತಿಗೆ ಇರಲಿ, ಅದೇ ರೀತಿ ಇವರ ಕೆಲಸ ಕಾರ್ಯಗಳನ್ನು ಜನ ಸಮಾಜ ಗುರುತಿಸಿಕೊಂಡು ಇವರಿಗೆ ಉತ್ತಮ ರೀತಿಯ ಪ್ರೋತ್ಸಾಹ ಮಾರ್ಗದರ್ಶನವನ್ನು ನೀಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ವಿನವಿಸಿಕೊಳ್ತಾ, ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ.